ನಮಸ್ಕಾರ. ತೊಂಬತ್ತೊಂಬತ್ತು ಪರ್ಸೆಂಟ್ ಗೆಲ್ಲುವ ಪಂದ್ಯವನ್ನ ಕೊನೆ ಕ್ಷಣದಲ್ಲಿ ಕೈ ಚೆಲ್ಲಿತು ಬುಲ್ಸ್. ಟೈ ಬ್ರೇಕರ್ನಲ್ಲಿ ನಡೆಯಿತು ದೊಡ್ಡ ಹೈ ಡ್ರಾಮಾ. ಇಲ್ಲಿದೆ ನೋಡಿ ಬುಲ್ಸ್ ತಂಡದ ಮೊದಲ ಪಂದ್ಯದ ಸಂಪೂರ್ಣ ಹೈಲೈಟ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Bengaluru Bulls ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಪ್ರೊ ಕಬಡ್ಡಿ ಲೀಗ್ ಹನ್ನೆರಡನೇ ಆವೃತ್ತಿಗೆ ಶುಕ್ರವಾರ ಚಾಲನೆ ಸಿಕ್ಕಿದ್ದು, ಮೊದಲ ದಿನದ ಮೊದಲ ಪಂದ್ಯದಲ್ಲಿ ತಮಿಳು ತಲೈವಸ್ ಗೆದ್ದರೆ, ಅತ್ಯಂತ ರೋಚಕವಾಗಿ ನಡೆದಿದ್ದ ದ್ವಿತೀಯ ಪಂದ್ಯದಲ್ಲಿ ಪುಣೇರಿ ಪಲ್ಟನ್ ವಿರುದ್ಧ Bengaluru Bulls ತಂಡ ಟೈ ಬ್ರೇಕರ್ನಲ್ಲಿ ಸೋಲೊಪ್ಪಿಕೊಂಡಿದೆ. ಸ್ನೇಹಿತರೆ, ಅತ್ಯಂತ ಜಿದ್ದಾಜಿದ್ದಿನಿಂದ ಸಾಗಿದ ದ್ವಿತೀಯ ಪಂದ್ಯದಲ್ಲಿ ಬುಲ್ಸ್ ಮತ್ತು ಪುಣೇರಿ ತಂಡದ ಆಟಗಾರರು ಹಾವು ಏಣಿಯ ಆಟದಂತೆ ಅಂಕಕ್ಕಾಗಿ ತೀವ್ರ ಹೋರಾಟ ನಡೆಸಿದರು. ಇದೇ ಕಾರಣದಿಂದಾಗಿ ಮೊದಲಾರ್ಧ ಹದಿಮೂರು ಹಾಗೂ ಹದಿಮೂರು ಅಂಕಗಳೊಂದಿಗೆ ಆಟ ಮುಕ್ತಾಯಗೊಂಡಿತು. ಇನ್ನು ದ್ವಿತೀಯಾರ್ಧದ ಮೊದಲ ಕೆಲ ನಿಮಿಷದ ಆಟದಲ್ಲಿ ಆಕ್ರಮಣಕಾರಿ ಆಟವಾಡಿದ ಬುಲ್ಸ್ ಮುನ್ನಡೆ ಸಾಧಿಸಿದರಾದರೂ ಕೂಡ ಆ ಬಳಿಕ ನಾಟಕೀಯ ಕುಸಿತ ಕಂಡಿತು. ಅನೇಕ ತಪ್ಪುಗಳಿಂದ ಎದುರಾಳಿಗೆ ಸತತವಾಗಿ ಅಂಕ ಬಿಟ್ಟುಕೊಟ್ಟಿತು. ಆದರೆ ಕೊನೆಯ ಒಂದು ನಿಮಿಷದ ಆಟದಲ್ಲಿ ಮತ್ತೆ ಪುಟಿದೆದ್ದ ಬುಲ್ಸ್ ಪಡೆ ಪಂದ್ಯವನ್ನ ಮೂವತ್ತೆರಡು ಹಾಗೂ ಮೂವತ್ತೆರಡು ಅಂಕಗಳೊಂದಿಗೆ ಟೈ ಮಾಡಿಕೊಂಡಿತು. ಸ್ನೇಹಿತರೆ, ಬುಲ್ಸ್ ಅಂತಿಮ ಟ್ಯಾಕಲ್ನಲ್ಲಿ ಜೆರ್ಸಿ ಹಿಡಿದ ಕಾರಣಕ್ಕಾಗಿ ಎದುರಾಳಿಗೆ ಒಂದು ಅಂಕ ನೀಡಲಾಯಿತು. ಇದು ಪಂದ್ಯವನ್ನ ಟೈಗೊಳ್ಳುವಂತೆ ಮಾಡಿತು. ಹೀಗಾಗಿ ಫಲಿತಾಂಶದ ನಿರ್ಧಾರಕ್ಕಾಗಿ ಟೈ ಬ್ರೇಕರ್ ಪಂದ್ಯವನ್ನ ನಡೆಸಲಾಯಿತು. ಹೊಸ ನಿಯಮದಂತೆ ಪಂದ್ಯ ಟೈ ಆದ ಕಾರಣ ಐದು ನಿಮಿಷಗಳ ಟೈ ಬ್ರೇಕರ್ ಸುತ್ತು ಆಡಿಸಲಾಯಿತು. ಉಭಯ ತಂಡಗಳು ಐವರು ರೇಡರ್ಗಳು ಯಾರ್ಯಾರು ಎಂದು ಮೊದಲೇ ತಿಳಿಸುವ ಮೂಲಕ ರೈಡಿಂಗ್ ನಡೆಸಿತು. ಪ್ರತಿ ರೈಡ್ ಕೂಡ do or die ಆಗಿತ್ತು. ಈ ಪಂದ್ಯ ಕೂಡ ಇತಿಹಾಸದ ಮೊದಲ ಟೈ ಬ್ರೇಕರ್ ಎನಿಸಿತು. ಟೈ ಬ್ರೇಕರ್ ಕೂಡ ಅತ್ಯಂತ ರೋಚಕವಾಗಿ ಸಾಗಿತು. ಆದರೆ ಅಂತಿಮವಾಗಿ ಗೆಲುವಿನ ಅದೃಷ್ಟ ಪುಣೆಗೆ ಒಲಿಯಿತು. ಗೆಲುವಿನ ಅಂತರ ಆರು ಹಾಗೂ ನಾಲ್ಕು. ಈ ಹಿಂದಿನ ಆವೃತ್ತಿಯಲ್ಲಿ ಪಂದ್ಯ ಟೈಗೊಂಡರೆ ಉಭಯ ತಂಡಗಳಿಗೂ ತಲಾ ಮೂರು ಅಂಕಗಳನ್ನು ನೀಡಲಾಗಿತ್ತು. ಆದರೆ ಈ ನಿಯಮವನ್ನ ಈ ಬಾರಿ ಕೈ ಬಿಡಲಾಗಿದೆ. ಒಟ್ಟಿನಲ್ಲಿ ಬುಲ್ಸ್ ಪಡೆ ಗೆಲ್ಲಲೇಬೇಕಾದ ಪುಣೇರಿ ಪಲ್ಟನ್ ವಿರುದ್ಧದ ಮೊದಲ ಪಂದ್ಯದಲ್ಲೇ ಇದೀಗ ಸೋಲಿನ ರುಚಿಯನ್ನ ಕಂಡಿದೆ. ಈ ಮೂಲಕವಾಗಿ ಅಭಿಯಾನವನ್ನ ಸೋಲಿನೊಂದಿಗೆ ಬುಲ್ಸ್ ಪಡೆ ಆರಂಭಿಸಿದೆ ಅಂತ ಹೇಳಬಹುದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.